ನಮಸ್ಕಾರ ವೀಕ್ಷಕರೇ, ಕಪಿಲಾ ಯಾತ್ರೆಗೆ ಎಲ್ಲರಿಗೂ ಆತ್ಮೀಯ ಸ್ವಾಗತ. ವೀಕ್ಷಕರೇ, ಈಗಾಗಲೇ ಕಪಿಲಾ ನದಿಯ ಅಣೆಕಟ್ಟಿನ ಸಮೀಪದಿಂದ ಕಪಿಲಾ ನದಿಯ ಸಂಪೂರ್ಣ ಹಿನ್ನೀರಿನ ಪ್ರದೇಶಗಳಲ್ಲಿರುವಂತಹ ಪುರಾಣ ಪ್ರಸಿದ್ಧವಾದ ದೇವಾಲಯಗಳಾದ ಶ್ರೀ ಭೀಮನಕೊಲ್ಲಿ ಮಹದೇಶ್ವರ ಸ್ವಾಮಿಯ ದೇವಾಲಯ, ರವಿರಾಮೇಶ್ವರ ದೇವಾಲಯ ಹಾಗೂ ಕಪಿಲೇಶ್ವರ ದೇವಾಲಯ ಮತ್ತು ಮಾಸ್ತಿಗುಡಿ ದೇವಾಲಯವನ್ನು ಈಗಾಗಲೇ ದರ್ಶನ ಮಾಡಿದ್ದು, ಈ ದೇವಾಲಯಗಳ ಸಂಪೂರ್ಣ ವಿಶೇಷತೆಯನ್ನು ಈ ಎಪಿಸೋಡ್ಗಳಲ್ಲಿ ಈಗಾಗಲೇ ತಾವುಗಳು ವೀಕ್ಷಿಸಿದ್ದೀರಿ. ಈ ರೀತಿ ಪೌರಾಣಿಕ ಕಥೆಗಳನ್ನು ಒಳಗೊಂಡಂತಹ ಭೀಮನಕೊಲ್ಲಿ ಕ್ಷೇತ್ರ, ರವಿರಾಮೇಶ್ವರ ಕ್ಷೇತ್ರ ಹಾಗೂ ಮಾಸ್ತಿಗುಡಿ ಮತ್ತು ಕಪಿಲೇಶ್ವರ ಸ್ವಾಮಿಯು ಈ ಕಪಿಲಾ ನದಿಯ ಹಿನ್ನೀರಿನ ಪ್ರದೇಶದ ಬಹಳಷ್ಟು ವೈಶಿಷ್ಟ್ಯತೆಗಳನ್ನು ತೋರುತ್ತವೆ. ಈ ದೇವಾಲಯಗಳ ಪೈಕಿ ವೀಕ್ಷಕರೇ, ರವಿರಾಮೇಶ್ವರ ದೇವಾಲಯವಿರುವಂತಹ ತೆರಣಿಮುಂಟಿ ಅಥವಾ ಕಿತ್ತೂರು ಎಂದು ಕರೆಯಲ್ಪಡುವ ಈ ಒಂದು ಗ್ರಾಮದಲ್ಲಿನ ರವಿರಾಮೇಶ್ವರ ದೇವಾಲಯದ ಸ್ಥಳ ಪುರಾಣದ ಪ್ರಕಾರ ಮತ್ತೊಂದು ಕತೆ ಹುಟ್ಟಿಕೊಳ್ಳುತ್ತದೆ. ನಾವು ಹಿಮಾಚಲ ಪ್ರದೇಶಗಳಲ್ಲಿ ನೆಲೆಸಿರುವ ವೈಷ್ಣವಿ ದೇವಿಯ ಬಗ್ಗೆ ನೋಡುವುದಾದರೆ, ಈ ದೇವಿಯು ಈ ಗ್ರಾಮದಲ್ಲಿ ಮಾಂಕಾಳಮ್ಮ ಎಂಬ ದೇವರ ಹೆಸರಿನಿಂದ ದೇವಿಯು ಈ ಒಂದು ಗ್ರಾಮದಲ್ಲಿ ನೆಲೆಸಿದ್ದು, ಈ ಒಂದು ಕ್ಷೇತ್ರದಿಂದ ತ್ರಿಕೂಟಾಚಲಕ್ಕೆ ಬಂದು ನೆಲೆಸಿದಳೆಂದು ಇಲ್ಲಿನ ಪೌರಾಣಿಕ ಕಥೆಗಳು ಹೇಳುತ್ತವೆ. ವೀಕ್ಷಕರೇ, ಕಪಿಲಾ ನದಿಯು ಕೇರಳ ರಾಜ್ಯದ ಈ ಬಾವಲಿ ಪ್ರದೇಶದಿಂದ ಕರ್ನಾಟಕವನ್ನು ಪೂರ್ವಾಭಿಮುಖವಾಗಿ ಪ್ರವೇಶ ಮಾಡುತ್ತಾಳೆ. ಈ ಒಂದು ದೃಶ್ಯವನ್ನ ಇದೀಗ ನೋಡೋಣ ಬನ್ನಿ. ಸೇತುವೆಯ ಬಲಭಾಗದಿಂದ ಬಂದಂತಹ ಕಪಿಲೆ ಸೇತುವೆಯನ್ನು ಆಯುವ ಮುಖಾಂತರ ಎಡಭಾಗದಿಂದ ಕರ್ನಾಟಕವನ್ನು ಪ್ರವೇಶ ಮಾಡುತ್ತಾಳೆ. ಇಲ್ಲಿಯವರೆಗೂ ಕಬಿನಿ ನದಿ ಅಥವಾ ಕಬಿನಿ ರಿವರ್ ಎಂದು ಹರಿಯುತ್ತಿದ್ದಂತಹ ಕಪಿಲಾ ನದಿಯು ತನ್ನ ಸ್ವಂತ ಹೆಸರಾದ ಕಪಿಲಾ ನದಿ ಎನ್ನುವ ಹೆಸರಿನಿಂದ ಇನ್ನು ಮುಂದೆ ಹರಿಯಲು ಪ್ರಾರಂಭಿಸುತ್ತದೆ. ವಯನಾಡು ಪರ್ವತಗಳಲ್ಲಿ ಜನ್ಮ ತಾಳಿದಂತಹ ಕಾನನದ ಕನ್ಯೆಯಾದ ಕಪಿಲಾ ನದಿಯು ಈ ಮಾರ್ಗವಾಗಿ ಕಪಿಲಾ ನದಿಯ ಅಣೆಕಟ್ಟಿಗೆ ತಲುಪುತ್ತಾಳೆ. ಇದರ ಮಧ್ಯದಲ್ಲಿ ಕಪಿಲಾ ನದಿಯು ಕಾಡಿನ ಮಧ್ಯಭಾಗದಲ್ಲಿ ಹರಿಯುವುದರ ಮುಖಾಂತರ ಕಾಡಿನ ಬಹಳಷ್ಟು ಸಂಜೀವಿನಿಯಂತಹ ಶಕ್ತಿ ಒಳಗೊಂಡಂತಹ ಎಲ್ಲ ಗಿಡಮೂಲಿಕೆಗಳನ್ನು ತನ್ನ ಒಡಲಲ್ಲಿ ಬೆರೆಸಿಕೊಂಡು ಎಲ್ಲ ಕಾಡು ಪ್ರಾಣಿಗಳಿಗೂ ದಾಹವನ್ನಿಂಗಿಸುವ ಮುಖಾಂತರ ಕಾಡನ್ನು ಹಚ್ಚ ಹಸಿರಾಗಿಟ್ಟುಕೊಂಡಿರುವಂತಹ ಕಪಿಲಾ ನದಿಯು ಕಾನನದ ಕನ್ಯೆ ಎಂದು ಬಹಳ ವಿಶೇಷವಾಗಿ ಗುರುತಿಸಿಕೊಳ್ಳುತ್ತಾಳೆ. ಅಷ್ಟೇ ಅಲ್ಲದೆ ವೀಕ್ಷಕರೇ, ನದಿ ಹರಿಯುವ ಉದ್ದಕ್ಕೂ ಶಿವನ ಪೂಜೆ ಪುನಸ್ಕಾರಗಳಿಗೆ ಬಳಕೆಯಾಗುವಂತಹ ಈ ಕಪಿಲೆಯು ಶಿವನ ಬಹಳಷ್ಟು ಪ್ರಿಯಕರವಾದ ನದಿ ಎಂದು ಸಹ ಹೇಳಬಹುದು. ಕಾರಣ, ನದಿ ಸಮೀಪದ ಬಹಳಷ್ಟು ದೇವಾಲಯಗಳು ಶಿವ ದೇವಾಲಯಗಳಾಗಿರುವುದರ ಕಾರಣ ಈ ಮಾತನ್ನು ಹೇಳಲಾಗಿದೆ.